ಅವ್ರ ವೈಯಕ್ತಿಕವಾದ ಆಸಕ್ತಿಗಳು ಬಿಟ್ಟರೆ ಅವ್ರಿಗೆ ರಾಜ್ಯದ ದೇಶದ ಆಸಕ್ತಿ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು ಭೇಟಿ ಆಗ್ತಾರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಭೇಟಿ ಅಂತ ಅಂತ ಹೇಳಿ ಚೀಫ್ ಸರ್ ನವೆಂಬರ್ ಮುಖ್ಯಮಂತ್ರಿ ಬದಲಾವಣೆ ಖಚಿತ ಅಂತ ಅಶೋಕ್ ಅವರು ಭವಿಷ್ಯ ಹೇಳಿದ್ದಾರೆ ಕಲಿತಾ ಇದ್ದಾರೆ ಅಂತ ನನಗೆ ವಿಚಾರ ತಿಳಿದು ಭಾಳ ಸಂತೋಷ ಆಯಿತು ಇಲ್ಲ ಅದೇ ಜ್ಯೋತಿಷ್ಯರಾಗಿದ್ದಾರೆ ಅಂತ ಸಂತೋಷ ಆಯಿತು ನಾನು ಹಿಂದೆ ಹೇಳಿದ್ದೀನಿ ನಾನು ನನಗೂ ಸ್ವಲ್ಪ ಈ ಈ ಜ್ಯೋತಿಷ್ಯದ ಬಗ್ಗೆ ಸ್ವಲ್ಪ ಚಟ ಇದೆ ಅಂತ ಕೇಳಿದ್ದೀನಿ ಯಾವಾಗ ಆಗಿ ಟೈಮ್ ಕೊಡ್ತಾರೋ ನಾನು ಹೋಗಿ ಹೇಳ್ಕೊ ಬರ್ತೀನಿ ಡಿ ಕೆ ಸುರೇಶ್ ಅವರು ಸರ್ ಬೊಮ್ಮೆ ಎಲೆಕ್ಷನ್ ಕಂಟೆಸ್ಟ್ ಮಾಡ್ತಾರೆ ಕೆಮ್ಮಪ್ಪ ಅಧ್ಯಕ್ಷ ಆಗ್ತಾರೆ ಅಂತೇಳಿ ಒಂದು ಚರ್ಚೆ ಎಲ್ಲ ರೀ ನೋಡ್ರಿ ನಾವು ಮೊದಲಿಂದಾನು ಹೊಸ ಕಟ್ಕೊಂಡಿದ್ದೀನಿ ನಮ್ಮ ತಾಯಿ ಹಾಲಾಗ್ತಿದ್ದರು ಈಗ ತಾಯಿನ ಹಾಳಾಗ್ತಾಯಿದ್ದಾರೆ ಬಟ್ ಅವ್ರಿಗೆ ಆರೋಗ್ಯ ಸರಿ ಇಲ್ಲ ಸೊ ಅದನ್ನು ಸುರೇಶ್ ಅವರು ಇದು ಮಾಡಿಕೊಂಡು ರೇಷ್ಮೆ ರೇಷ್ಮೆನ ನಾವು ಹತ್ತಾರು ಎಕರೆ ರೇಷ್ಮೆ ಬೆಳೀತಾ ಇದ್ದೀವಿ ವ್ಯವಸಾಯ ಇದ್ದೀವಿ ನೂರಾರು ಎಕರೆ ವ್ಯವಸಾಯ ಮಾಡ್ತಾ ಇದ್ದೀವಿ ಇವತ್ತು ನೋಡಿ ನಮ್ಮ ಕನಕಪುರ ರೇಷ್ಮೆನ ಇಲ್ಲೇ ಮಾಡಬೇಕು ಅಂತ ತಾನು ಯಾಕೆ ನಾವು ಬೇರೆ ಕಡೆ ಹೋಗ್ಬೇಕು ಅಂತ ಇದನ್ನು ನಮ್ಮ ಡ್ರೀಲಿಂಗ್ ಫ್ಯಾಕ್ಟ್ರಿ ಹಿಂದೆ ನಮ್ಮ ಮಾವ ಮಾಡ್ತಾಯಿದ್ರು ಗಾಯತ್ರಿ ಸಿಣ್ಣ ಇವತ್ತು ಅದನ್ನು ಮುಂದುವರಿಸ್ಬೇಕು ಅಂತ ಅವ್ರ ಮನೇಲೆ ಅವ್ನು ಓದಿದ್ದೆವು ನಾನು ಅದನ್ನು ಮುಂದುವರಿಸ್ತೀನಿ ವೃತ್ತಿನ ಅಂತ ಅಂದ್ಬಿಟ್ಟು ಆತ ಇವತ್ತು ನೀ ಇದನ್ನು ರೇಷ್ಮೆ ಬೆಚ್ಚ ಯಾಕೆಂದ್ರೆ ರೈತರ ಬದುಕಿಗೆ ಅನುಕೂಲ ಆಗಲಿ ಅಂತ ರೈತರ ಬದುಕಿಗೆ ಅನುಕೂಲ ಆಗಲಿ ಅಂತ ಸೊ ಹಾಲು ಹಸುಗಳಿದೆ ಹಾಲು ಹಾಕಬೇಕು ಏನು ಹಾಲು ಹಾಕಿದ ತಕ್ಷಣ ಎಲೆಕ್ಷನ್ ನಿಂತ್ಕೊಂಡ್ಬಿಡ್ತಾನ ಯಾರಣ್ಣ ಏನು ಬರ್ದಿದ್ಯೋ ಯಾರು ಗೊತ್ತು ಈಗ ನಮ್ಗೆ ಗೊತ್ತಿದ್ದ ಯಾರ ಏನೇನ್ ಬರ್ತಿದ್ರು ಚರ್ಚೆ ಆಗಲಿ ಬಿಡಿ ಚರ್ಚೆ ಆಗಲಿ ಪಾಪ ನೆಮ್ಮದಿ ಕಟ್ಸ್ಕೊಳ್ಳಿ ನಿದ್ರೆ ಕಟ್ಸ್ಕೊಡ್ಲಿ ಅದಕ್ಕೆಲ್ಲ ನಾವೇನ್ ಬೇಜಾರ್ ಮಾಡ್ಕೋಕ್ಕಾಗಲ್ಲ ಖುಷಿ ಈ ಏರ್ಪೋರ್ಟ್ ವಿಚಾರಕ್ಕೆ ಸಾಕಷ್ಟು ಚರ್ಚೆ ಆಗ್ತದೆ ಬೆಂಗಳೂರಲ್ಲಿ ಏರ್ಪೋರ್ಟ್ ಆಗಿ ನಾನು ಇವತ್ತು ಹೇಳಿದೀನಿ ಹೇಳಿದೀನಿ ಏರ್ಪೋರ್ಟ್ ವಿಚಾರ ನಮ್ಮ ಕೈಲಿಲ್ಲ ನಾವು ಸಲಹೆ ಕೊಡ್ಬೋದಷ್ಟೇ ಅವರು ಅಲ್ಟಿಮೇಟ್ಲಿ ಏರ್ಪೋರ್ಟ್ ಅಥಾರಿಟಿ ಅವರು ಮತ್ತು ನಮ್ಮ ಬೆಂಗಳೂರಿಗೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅವರು ಅವ್ರಿಗೆ ಒಂದು ಅಗ್ರಿಮೆಂಟ್ ಇದೆ ನಾನು ಹಿಂದೆ ಯು ಡಿ ಮಿನಿಸ್ಟ್ರಾಗಿದ್ದಾಗೆ ಆ ಅಗ್ರಿಮೆಂಟೆಲ್ಲ ಆಯಿತು ಮೂವತ್ನಾಲ್ಕುವರೆಗೂ ನಾವು ಓಪನ್ ಮಾಡೋಕ್ಕೂ ಅವಕಾಶ ಇಲ್ಲ ಬಟ್ ಸಿದ್ಧತೆ ಮಾಡಿಕೊಳ್ಬೇಕು ಆ ಸಿದ್ಧತೆಗೆ ನಾವು ಮೂರ್ನಾಲ್ಕು ಜಾಗನ ಪ್ರಪೋಸಲ್ ಕೊಟ್ಟಿದ್ದೀವಿ ದಕ್ಷಿಣ ಕೊಟ್ಟಿದ್ದೀವಿ ಉತ್ತರ ಕೊಟ್ಟಿದ್ದೀವಿ ಪೂರ್ವ ಕೊಟ್ಟಿದ್ದೀವಿ ಎಲ್ಲ ಕಡೆನ ಕೊಟ್ಟಿದ್ದೀವಿ ಅದನ್ನೆಲ್ಲ ನಾವು ಸರ್ವೆ ಮಾಡಿ ಟೀಮ್ ನೋಡ್ಬಿಟ್ಟು ಅದೆಲ್ಲ ಟೆಕ್ನಿಕಲ್ ವಿಚಾರ ಏರ್ಪೋರ್ಟ್ ವಿಚಾರ ನಿಮ್ಮ ಕೈಲಿ ನನಗೆ ನನಗೆ ಗೊತ್ತಿಲ್ಲ ಯಾಕೆ ಸಿ ಬಿ ಐ ಕೊಡ್ತಾರೆ ಅಲ್ಲದೆ ಒಂದು ಏಜೆನ್ಸಿ ಇನ್ವೆಸ್ಟಿಗೇಷನ್ ಮಾಡುವಾಗ ಒಂದು ಏಜೆನ್ಸಿ ಆಗಲೇ ಲೋಕಾಯುಕ್ತ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅದಾದ ಮೇಲೆ ಇಡಿನೂ ಮಾಡಿದ್ದೆ ಇನ್ನೊಂದು ಮೂರನೇ ಎ ಜನ್ಸಿಗೆ ಯಾಕೆ ಕೊಟ್ಬಿಡ್ತಾರೆ ಆ ಥರ ಕೊಡೋಕ್ಕೆ ಅವಕಾಶ ಇಲ್ಲ ಬೇಕಾದಷ್ಟು ಇಜ್ಮೆಟ್ಗಳಿದೆ ನಾನು ಅದಕ್ಕೋಸ್ಕರ ಬಡದಾಡ್ತಾಯಿದ್ದೀನಿ ನನ್ನ ಮೇಲೆ ಆ ರೀತಿ ಹಾಕಿರೋ ಕೇಸ್ಗಳನ್ನ ನೀವು ಹಾಕಿದ್ದು ಸರಿ ಇಲ್ಲ ಹೇಳಿ ನಾನು ಕೋರ್ಟಲ್ಲಿ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕಿದ್ದೀನಿ ಒಂದು ಒಂದು ಏಜೆನ್ಸಿ ಮಾಡ್ಬೋದು ಡ್ಯೂಯಲ್ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ನನಗಿರೋ ಅನುಭವ ನಾನೇನು ಅಂತ ಅಲ್ಲ ಲಾಯರಲ್ಲ ನಾನೇನು ಜಡ್ಜ್ ಅಲ್ಲ ನನಗೆ ಗೊತ್ತಿರೋ ಅಂಥದ್ದು ನನ್ನ ನಾನೊಬ್ಬ ಆರೋಪ ಸ್ಥಾನದಲ್ಲಿತ್ತುಕೊಂಡು ನಾನು ನ್ಯಾಯಾಲಯದಲ್ಲಿ ಫೈಟ್ ಮಾಡ್ತಾ